ಮಿಸ್ಟರ್ ಕೃಷ್ಣ ಬೈರೇಗೌಡ ಒಂದು ಮಾತು ಹೇಳ್ತೀನಿ ಯಾರನ್ನೋ ಮೆಚ್ಚಿಸ್ಕೊಳ್ಳಿಕ್ಕೆ ಇವೆಲ್ಲ ಇಟ್ಕೊಂಡು ನನ್ನೇನು ಅಲ್ಲಾಡ್ಸಕ್ ಇನ್ಯಾವ ಯಾವ ಸಣ್ಣ ಪುಟ್ ಪುಡಿ ಇದಕ್ಕೆಲ್ಲ ನಾನು ಚರ್ಚೆ ಮಾಡಕ್ ಹೋಗಲ್ಲ ಏನು ಕಾನೂನು ಬಾರಿ ಹೋಗಿ ಮಾಡಿದಾರಾ ಇಲ್ಲ ಬಿಡಿ ಟೋಪಿ ಯಾಕೆ ಆ ಆತರ ಇದ್ರೆ ಹೇಳಿ ನಾನು ನೂರು ಬಾರಿ ಹೇಳಿದ್ದೇನೆ ಯಾವುದಾದ್ರೂ ಒಂದು ಸಣ್ಣ ತಪ್ಪನ್ನ ನನ್ನ ಅಧಿಕಾರ ಅವಧಿ ಮಿಸ್ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು ಹೊರಗಡೆ ಬಂದ್ರೆ ಐದು ಸೆಕೆಂಡ್ ರಾಜಕಾರಣದಲ್ಲಿ ಇರಲ್ಲ ನಾನು ಮಿಸ್ಟರ್ ಕೃಷ್ಣ ಬೈರೇಗೌಡ ಒಂದ್ ಹೇಳ್ತೀನಿ ಯಾರನ್ನೋ ಮೆಚ್ಚಿಸ್ಕೊಳ್ಳಿ ಇವೆಲ್ಲ ಇಟ್ಕೊಂಡ್ ನನ್ನೇನ್ ಅಡಾಡ್ಸಕ್ಕಾಗಲ್ಲ ಇನ್ ಯಾವ ಸಣ್ಣ ಪುಟ್ಟ ಪುಡಿ ಇದಕ್ಕೆಲ್ಲ ನಾನು ಚರ್ಚೆ ಮಾಡಕ್ ಹೋಗಲ್ಲ ಏನೇನು ಮಾಡಿದ್ರಿ ಕಂದ ಇಲಾಖೆಯಲ್ಲಿ ಹೊರಗಡೆ ಬರ್ತವೆ ಏನು ಮಹಾ ಹರಿಶ್ಚಂದ್ರ ಪ್ರಾಮಾಣಿಕ ಇದ್ಯಾ ಇಟ್ಕೊಂಡು ಇಟ್ಕೊಂಡು ಇದು ಇದನ್ನ ಇಟ್ಕೊಂಡು ಆಟಾಡ ಕೊಟ್ಟಿದಿರ ಅಲ್ವಾ ಮಾಡಿ ಇದ್ಯಾವ್ ಯಾವ್ ತನಿಖೆ ಮಾಡ್ತೀರೋ ಮಾಡ್ಕೊಳ್ಳಿ ರಾಕೇಶ್ ಸಿಂಗ್ ಅವರು ಏನು ಅಡ್ಮಿಟ್ ಮಾಡ್ಕೊಂಡಿದ್ದಾರೆ ಏನಂತ ಆವತ್ತಿನ ಮುಖ್ಯಮಂತ್ರಿಗಳು ನನಗೆ ಮಾಡು ಅಂತ ಹೇಳಿದ್ರು ಅಂತ ಅಂತಂದ್ರೆ ರಾಕೇಶ್ ಸಿಂಗ್ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ರಾಕೇಶ್ ಸಿಂಗಾ ರಾಕೇಶ್ ಸಿಂಗು ನನಗೂ ಸಂಬಂಧ ಏನು ಎಲ್ಲಿ ಬರ್ದವ್ರೆ ಇವತ್ತು ಓಹ್ ರೇರಾ ಕೊಟ್ಟಿರೋದಕ್ಕ ಅದಕ್ಕೆ ರೇರಾ ಚೇರ್ಮ್ಯಾನ್ ಮಾಡಿರೋದಕ್ಕೆ ಅವರು ಬಳುವಳಿ ಕೊಟ್ಟಿದ ಅವ್ರಿಗೆ ಸರ್ಕಾರಕ್ಕೆ ರಾಕೇಶ್ ಸಿಂಗು ಅದಕ್ಕೆ ಕೊಟ್ಟವ್ರು ಹೇಳಿಕೆ ಕೊಟ್ಟರು ಅವರು ಒಂದು ನಿಮಿಷ ನಾನು ಮಾಡಲಿಕ್ಕೆ ಹೇಳಿರತಕ್ಕಂಥ ಯಾವ ಮಾಹಿತಿ ಇದೆ ಯಾವ ಸಾಕ್ಷಿ ಇಟ್ಕೊಂಡಿದ್ದಾರೆ ರಾಕೇಶ್ ಸಿಂಗು ಕೇಳ್ತೀನಿ ರಾಕೇಶ್ ಸಿಂಗ್ ಹೆಸರು ಹೇಳಿದರು ಅವರು ರಾಕೇಶ್ ಸಿಂಗ್ ಹೆಸರು ಹೇಳಿದರೆ ರಾಕೇಶ್ ಸಿಂಗಿಗೂ ಪ್ರಶ್ನೆ ಮಾಡ್ತೀನಿ ನಾನು ಯಾವ ಸಂದರ್ಭದಲ್ಲಿ ಡಿನೋಟಿಫೈ ಮಾಡು ಅಂತ ಹೇಳಿದ್ದೇನೆ ಇಲ್ಲೇ ನಿಮ್ಮ ಕಡತದಲ್ಲ ಇದೆಯಲ್ಲ ನೀವು ಮಾಡಿರೋ ರಿಲೀಸ್ ಇದು ನಂದಲ್ಲ ಇದು ಇರೋದು ಹ್ಮ್ ನಾನು ಯಡಿಯೂರಪ್ಪನವರು ಆ ಸಂದರ್ಭದಲ್ಲಿ ನಮ್ಮ ಹೋರಾಟ ಆಗಿತ್ತು ನನ್ನ ಅವರ ಹೋರಾಟ ಯಾವ ರೀತಿ ಇತ್ತು ಅನ್ನೋದು ಗೊತ್ತಿದೆ ನಿಮಗೆ ಯಡಿಯೂರಪ್ಪನವ್ರು ನನಗೂ ನನಗೋಸ್ಕರ ಮಾಡಿಕೊಡೋಕ್ಕೆ ಸಾಧ್ಯವಾ ಆಮೇಲೆ ನನ್ನ ರಾಜಕೀಯ ಜೀವನದಲ್ಲಿ ನಾನು ಯಾರ ಹತ್ರನೂ ತಪ್ಪು ಮಾಡಿ ಅಯ್ಯೋ ನಾನು ಮಾಡಿಬಿಟ್ಟಿದ್ದೀನಿ ಅಯ್ಯೋ ನಾನು ಉಳಿಸಿ ಅಂತ ಹೇಳಿ ಇಂದು ಇನ್ ಇದುವರೆಗೂ ಯಾರತ್ರ ಕೈ ಹಾಕಿ ನಿಂತಿಲ್ಲ ನಾನು ನಾನು ನೂರು ಬಾರಿ ಹೇಳಿದ್ದೇನೆ ಯಾವುದಾದ್ರೂ ಒಂದು ಸಣ್ಣ ತಪ್ಪನ್ನು ನನ್ನ ಅವಧಿ ಮಿಸ್ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು ಹೊರಗಡೆ ಬಂದರೆ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಐದು ಸೆಕೆಂಡು ರಾಜಕಾರಣದಲ್ಲಿ ಇರಲ್ಲ ನಾನು ಈ ಥರ ಅಯ್ಯೋ ಸಂಗೊಳ್ಳಿ ರಾಯಣ್ಣನ ಸಂಗೊಳ್ಳಿ ರಾಯಣ್ಣನ ಹಿಡ್ಕೊಟ್ಟರು ಕೊಲೆ ಮಾಡಿದವರು ಸಾಯಿಸಿಬಿಟ್ಟವರು ನಮ್ಮರೆ ನಮ್ಮರೆ ದಿನಾ ಭಾಷಣ ಅದೇ ರೀತಿ ಈಗ ನನ್ನ ಮೇಲೂ ನಮ್ಮ ಅಂತ ಸ್ವಪಕ್ಷೀಯ ಇದು ಇದು ಯಾವ್ದು ಅದ್ ಡಿನೋಟಿಫಿಕೇಶನ್ ಆಗಿದೆ ಯಡಿಯೂರಪ್ಪನ ಕಾಲದಲ್ಲಿ ಆಗಿದೆ ಒಂದ್ ನಿಮಿಷ ಬರದ ನನ್ನ ಪಾತ್ರ ನಂದೇನಿದೆ ತಗೊಂಡಿದ್ದಾರೆ ರೆಕಾರ್ಡ್ ಇದೆ ಏನು ಕಾನೂನು ಬಾರಿ ಹೋಗಿ ಮಾಡಿದಾರಾ ಇಲ್ಲ ಬಿಡಿಯಾಗಿ ಟೋಪಿ ಯಾಕೆ ಮಾಡವರ ಆ ತರ ಇದ್ರೆ ಹೇಳಿ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ